ರೈಲ್ವೆ ಅವರ ತಿರುಪತಿ ಟೂರ್ ಪ್ಯಾಕೇಜ್ ಬುಕ್ಕಿಂಗ್ಗೆ ಓಪನ್ ಆಗಿದೆ ಈಗ. ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದ್ರ ಬಗ್ಗೆ ನಾವು ಇದರ ಹಿಂದೆ ಕೂಡ ಹಲವಾರು ಸಲ ನಾವು ವಿಡಿಯೋನ ಮಾಡಿದ್ದೇವೆ. ಹೆಚ್ಚಿನ ಜನ ಕೇಳ್ತಾ ಇರೋದ್ರಿಂದ ಮತ್ತೊಮ್ಮೆ ಈ ವಿಡಿಯೋನ ಮಾಡ್ತಾ ಇದ್ದೇವೆ. ಈ ವಿಡಿಯೋದಲ್ಲಿ ಈ ತಿರುಪತಿ ಟೂರ್ ಪ್ಯಾಕೇಜ್ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ತಿರುಪತಿಗೆ ಕರ್ನಾಟಕದಿಂದ K S T D C ಅವರ ಟೂರ್ ಪ್ಯಾಕೇಜ್ ಇದೆ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ಇವತ್ತು ನಾವು ನೋಡ್ತಾ ಇರೋದು I R C T C ಅವರ tour package. I R C T C ಅವರದ್ದು ಒನ್ ನೈಟ್ ಟೂ ಡೇಸ್ನ ಟೂರ್ ಪ್ಯಾಕೇಜ್ ಇದೆ. ತಿರುಪತಿ ಟೂರ್ ಪ್ಯಾಕೇಜ್, ತಿರುಪತಿ ಬಾಲಾಜಿ ದರ್ಶನ್ ಟೂರ್ ಪ್ಯಾಕೇಜ್ ಆಗಿದೆ. ತಿರುಚನೂರು ಮತ್ತೆ ತಿರುಮಲಾನ ಕವರ್ ಮಾಡಲಾಗ್ತದೆ ಈ ಪ್ಯಾಕೇಜ್ ಅಲ್ಲಿ. ಮಲ್ಟಿ ಎಕ್ಸೆಲ್ ಎ ಸಿ bus ಮೂಲಕವೇ ನಿಮ್ಮನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರಲಾಗ್ತದೆ. ಪ್ರತಿದಿನ ಇದೆ ಈ ಟೂರ್ ಪ್ಯಾಕೇಜ್. ಬೆಂಗಳೂರಿನಿಂದ ಪ್ರತಿದಿನ ಇರ್ತದೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಇರ್ತದೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪ್ರತಿದಿನ ಈ ಪ್ಯಾಕೇಜ್ನ ಬಸ್ ಹೊರಡ್ತದೆ. ಐಟ್ನರಿ ಈ ರೀತಿಯಲ್ಲಿ ಇರ್ತದೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಬೆಂಗಳೂರಿಂದ ಹೊರಡ್ತೀರಾ ನೀವು. ಶನಿವಾರ ಹೊರಟಿದ್ರೆ ಆದಿತ್ಯವಾರ ನೀವು ಬೆಳಿಗ್ಗೆ ಹೊತ್ತಿಗೆ ಮೂರು ಗಂಟೆ ಹೊತ್ತಿಗೆ ನೀವು ಅಲ್ಲಿ ತಲುಪಿರ್ತೀರಾ ತಿರುಪತಿನ. ಫ್ರೆಶ್ ಅಪ್ ಆಗಿ ಅಲ್ಲಿಂದ ನಿಮ್ಮನ್ನ ತಿರುಚನೂರು ಟೆಂಪಲ್ಗೆ ಕರ್ಕೊಂಡು ಹೋಗಿ, ಅದಾದ್ಮೇಲೆ ಅಲ್ಲಿಂದ ನಿಮ್ಮನ್ನ ತಿರುಪತಿಯಿಂದ ತಿರುಮಲ ಕರ್ಕೊಂಡು ಹೋಗ್ಲಾಗ್ತದೆ. ಅಲ್ಲಿ ಬೇರೆ ಬಸ್ ಇರ್ತದೆ, ಆ ಬಸ್ ಮೂಲಕವೇ ಹೋಗಬೇಕು. ಹತ್ತುವರೆಯಿಂದ ಮಧ್ಯಾಹ್ನ ಒಂದೂವರೆ ಒಳಗೆ ನಿಮಗೆ ಅಲ್ಲಿ ದರ್ಶನ ಕರ್ಕೊಂಡು ಹೋಗ್ಲಾಗ್ತದೆ. ಅಲ್ಲಿ ಲಡ್ಡು ಪ್ರಸಾದ ಎಲ್ಲ ತಗೊಂಡು ಮತ್ತೆ ನಿಮ್ಮನ್ನ ತಿರುಪತಿ ಕರ್ಕೊಂಡು ಬರಲಾಗ್ತದೆ ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ. ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ನೀವು ಅಲ್ಲಿಂದ ಹೊರಡ್ತೀರಾ, ಬೆಂಗಳೂರು ಕಡೆಗೆ ಹೊರಡ್ತೀರಾ. ಬೆಂಗಳೂರಿಗೆ ಬಂದು ತಲುಪುವಾಗ ರಾತ್ರಿ ಒಂಬತ್ತು ಗಂಟೆ ಆಗಿರ್ತದೆ. ಶನಿವಾರ ರಾತ್ರಿ ಒಂಬತ್ತು ಗಂಟೆಗೆ ನೀವು ಬೆಂಗಳೂರಿಂದ ಹೊರಟು ರಿಟರ್ನ್ ಬಂದು ತಲುಪುವಾಗ ಆದಿತ್ಯವಾರ ರಾತ್ರಿ ಒಂಬತ್ತು ಗಂಟೆ ಆಗಿರ್ತದೆ. ಈ ಪ್ಯಾಕೇಜ್ ಪ್ರತಿದಿನ ಇರ್ತದೆ, ನೀವು ಯಾವ ದಿವಸ ಕೂಡ ಹೋಗ್ಬೋದು. ಈ ಟೂರ್ ಪ್ಯಾಕೇಜ್ನ ಐಟ್ನರಿ ಈ ರೀತಿಯಲ್ಲೇ ಇರ್ತದೆ. ಈ ಪ್ಯಾಕೇಜ್ನ ಪ್ರೈಸಲ್ಲಿ ನಿಮಗೆ ಹೋಗಿ ಬರೋ ಬಸ್ ವ್ಯವಸ್ಥೆ ಇರ್ತದೆ. ಈ ಮಲ್ಟಿ ಎಕ್ಸೆಲ್ ಎ ಸಿ ಬಸ್ನ ವ್ಯವಸ್ಥೆ ಇರ್ತದೆ. ಫ್ರೆಶ್ ಅಪ್ ಆಗಲಿಕ್ಕೆ ಹೋಟೆಲ್ ರೂಮ್ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಫ್ರೆಶ್ ಅಪ್ ಆಗಲಿಕ್ಕೆ ತಿರುಪತಿಯಿಂದ ತಿರುಮಲಕ್ಕೆ ಅಲ್ಲಿ ಬಸ್ ವ್ಯವಸ್ಥೆ ಇರ್ತದೆ. ಅಲ್ಲಿ ಗೌರ್ಮೆಂಟ್ ಬಸ್ನ ಮೂಲಕವೇ ನಿಮ್ಮನ್ನ ಕರ್ಕೊಂಡು ಹೋಗ್ಲಾಗ್ತದೆ. ಅದು ಕೂಡ ಇನ್ಕ್ಲೂಡ್ ಆಗಿರ್ತದೆ, ಅದಕ್ಕೆ ನೀವು ಪೇ ಮಾಡಬೇಕಂತಿಲ್ಲ. ಇನ್ನು ತಿರುಮಲ ಬಾಲಾಜಿ ಶೇರಿಗಾರ್ ದರ್ಶನ ಟಿಕೆಟ್ ನಿಮಗೆ ವ್ಯವಸ್ಥೆ ಮಾಡಿ ಕೊಡ್ತಾರೆ ಅವರೇ. ಇನ್ನು ಏನೆಲ್ಲ ಇನ್ಕ್ಲೂಡ್ ಆಗಿ ಬರಲ್ಲ ಅನ್ನೋದನ್ನು ಕೂಡ ನಾವು ಇಲ್ಲಿ ಕೊಟ್ಟಿದ್ದೇವೆ. ಇನ್ನು ಈ ಟೂರ್ ಪ್ಯಾಕೇಜ್ನ ಪ್ರೈಸ್ ಎಷ್ಟಿದೆ ಅಂತ ನೋಡಿದ್ರೆ ಒಂದು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಅಷ್ಟೇ. ಈ ಪ್ಯಾಕೇಜ್ನ ಪ್ರೈಸ್ ಇರೋದು ಒಂದು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಇದೆ ಅಷ್ಟೇ. ಪರ್ ಪರ್ಸನಿಗೆ ಒಂದು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಆಗ್ತದೆ. ಈ ಟೂರ್ ಪ್ಯಾಕೇಜನ್ನು ಬುಕ್ ಮಾಡೋದಾದ್ರೆ ನೀವು I R C T C tourism ಅವರ ವೆಬ್ಸೈಟ್ನ ವಿಸಿಟ್ ಮಾಡಿ ಅಲ್ಲೇ ನೀವು ಬುಕ್ಕಿಂಗ್ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ತಿರುಪತಿಗೆ ಹೋಗಲಿಕ್ಕೆ ಟೂರ್ ಪ್ಯಾಕೇಜನ್ನು ಹುಡುಕ್ತಾ ಇದ್ದರೆ ಅವ್ರಿಗೆ ಕೂಡ ಸಹಾಯ ಆಗ್ತದೆ.